ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾಗಿ ಬೇವಿನ ಸೊಪ್ಪಿಂದ ಯಾವ ರೀತಿ ವಶೀಕರಣ ಮಾಡೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಕಳೆದು, ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರು ಅಥವಾ ನೆಗೆಟಿವಿಟಿ ಇದ್ದರೂ ಕಳೆದು ನಿಮಗೆಲ್ಲ ಎಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಲಿ ಅಂತ ಕೇಳ್ಕೊತ ವಿಶೇಷವಾಗಿ ಕ್ಲೆನ್ಸಿಂಗ್ ಶುರು ಮಾಡಿ. ಕ್ಲೆನ್ಸಿಂಗ್ ಇವತ್ತು ವಿಶೇಷವಾಗಿ ಒಂದಷ್ಟು ಬೇವಿನ ಸೊಪ್ಪು ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನು I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you ಈ ಥರ ಮೂರು ಸರಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಲಿ. ಇದನ್ನು ಬೇವಿನ ಸೊಪ್ಪನ್ನ ಒಂದು ಸೈಡ್ ಇಟ್ಕೊಂಬಿಡೋಣ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ನಮ್ಮ ಚಾನಲ್ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ. ಮತ್ತು ವೀಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ನೀವು ಒಂದು ವೀಡಿಯೋನ ಶೇರ್ ಮಾಡೋದ್ರಿಂದ, ಒಂದು ವೀಡಿಯೋ ಪೂರ್ತಿ ನೋಡೋದ್ರಿಂದ ಎಷ್ಟೋ ಜನ ಕಷ್ಟ ಕಳೆಯುತ್ತೆ. ಹಂಗಾಗಿ ವಿಶೇಷವಾಗಿ ವೀಡಿಯೋನ ನೀವು ಪೂರ್ತಿ ನೋಡಿ ಟ್ರೈ ಮಾಡಿ ಮತ್ತು ಆದಷ್ಟು ನಿಮ್ಮ ಹತ್ತಿರದವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವರೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿ ಇಟ್ಕೊಂಡು ಇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ. ಮೊದಲನೇದಾಗಿ ಇದೇ ಥರ ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳ್ಕೊಂಡು ಇದರಲ್ಲಿ ಓಂ ಮಹಾ ದುರ್ಗಾಯ ನಮಃ, ದುರ್ಗಾಯ ನಮಃ. ಇನ್ನೊಂದ್ಸರಿ ನೋಡ್ಕೊಳ್ಳಿ, ಓಂ ಮಹಾ ದುರ್ಗಾಯ ನಮಃ. ಈ ಥರ ಮೂರು ಸರಿ ಬರ್ಕೊಳ್ಳಿ. ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ ಅಂತ ಬರ್ಕೊಂಡು ನಿಮ್ಗೇನು ಕೋರಿಕೆ ಇದೆಯೋ ಅದನ್ನ ಬರ್ಕೊಳ್ಳಿ. ಮತ್ತು ಯಾರು ವಶೀಕರಣ ಆಗಬೇಕೋ ಅದನ್ನ ಇಲ್ಲಿ ಬರ್ಕೊಳ್ಳಿ. ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ನಿಮ್ಮ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯ ಒಂದು ರೂಪಾಯಿ ಖರ್ಚಿರೋದಿಲ್ಲ ಮತ್ತು ವಶೀಕರಣ ಕೂಡ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ಇಲ್ಲಿ ನಿಮ್ಮ ಇಷ್ಟಪಟ್ಟವ್ರನ್ನ ಹೆಸರನ್ನ ಬರ್ಕೊಳ್ಳಿ, ನಿಮ್ಮ ಇಷ್ಟಪಟ್ಟ ವಸ್ತುಗಳನ್ನೆಲ್ಲ ಬರ್ಕೊಂಡು ಇದಕ್ಕೆ ಇಟ್ಕೊಂಡು ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ ಅಂತ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಬೇವಿನ ಸೊಪ್ಪು ಇಟ್ಕೊಂಡು ಕೇಳ್ಕೊಳ್ಳಿ. ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ. ಈ ಥರ ಒಂದಷ್ಟು ಇನ್ನೊಂದಷ್ಟು ಬೇವಿನ ಸೊಪ್ಪು ತಗೊಂಡು ಮೂರು ಸರಿ ಹಾಕ್ಬೇಕಾಗ್ತದೆ. ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ ಅಂತ ಇಟ್ಕೊಂಡು ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಮತ್ತೆ ದುರ್ಗಾದೇವಿಗೆ ನಮಸ್ಕಾರ ಆಗ್ತಾ ಓಂ ಮಹಾದುರ್ಗಾಯ ನಮಃ ವಶಾಯ ವಶಾಯ ವಶಾಯ, ಓಂ ಮಹಾದುರ್ಗಾಯ ನಮಃ ವಶಾಯ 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 ಅಂತೇಳಿ ಇದನ್ನ ವಿಶೇಷವಾಗಿ ಈ ಥರ ಇಟ್ಕೊಂಡು ಮಾಡ್ಸ್ಬಿಡಿ. ನಾವು ಪ್ರತಿದಿನ ಮಾಡುವಂಥ ವಿಡಿಯೋಸ್ನ ಮಾಡ್ಕೊಳ್ಳಿ, ನಿಮಗೆಲ್ಲಾನು ಅನುಕೂಲ ಆಗುತ್ತೆ. ನೋಡಿ, ಈ ಥರ ಒಂದು ದಾರ ತಗೊಂಡ್ಬಿಟ್ಟು ಇದಕ್ಕೆ ಇಟ್ಕೊಂಡು ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ ಈ ಥರ ಈ ಥರ ಸುತ್ತಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಮತ್ತು ದುರ್ಗಾದೇವಿಗೆ ಧನ್ಯವಾದಗಳು ಹೇಳ್ಬಿಟ್ಟು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗ್ಬಿಟ್ಟು ನೀವೆಲ್ಲಾದರೂ ಹೊರಗಡೆ ಯಾವುದಾದ್ರೂ ಒಂದು ಬೇವಿನ ಮರದ ಕೆಳಗಡೆ ಹಾಕ್ಬಿಟ್ಟು ಬಂದ್ಬಿಡಿ. ವಿಶೇಷವಾಗಿ ನಿಮ್ಮೆಲ್ಲ ಕೋರಿಕೆಗಳು ಈಡೇರಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಎಂದಿನಂತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ವಿಡಿಯೋನ ಆದಷ್ಟು ಪೂರ್ತಿ ನೋಡೋಕೆ ಟ್ರೈ ಮಾಡೋದ್ರಿಂದ ಎಷ್ಟೋ ಜನ ಕಷ್ಟ ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ, ಓಂ ಮಹಾದುರ್ಗಾಯ ನಮಃ.